ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
तेरे बंदे हम। बस इतना ही, आगे भी सब कार्यक्रम चलाना है। Thank you.
ಅವರು ಒಂದೆರಡು ಮಾತನಾಡಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತೇನೆ.
ಎಲ್ಲರಿಗೂ ತುಂಬ ಧನ್ಯವಾದಗಳು. ನಾನು ಬಹಳ ಮಾತಾಡೋದಿಲ್ಲ. ಇಲ್ಲಿ ಆಗಮಿಸಿದಂತಹ ಅತಿಥಿಗಳಾದಂತಹ ನಮ್ಮ ಅಬ್ದುಲ್ HAMEED_MUSHARIF ಸರ್ ಆಗಲಿ, ನಮ್ಮ ಈ ಮಂಗಳೂರು ಶಾಲೆಯ ಒಂದು ವಿಶೇಷ ನಮ್ಮ ಮಂಗಳೂರು ಹಮೀದ್ ಕೂಡ ನಾವು ಈಗ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೀವಿ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹಾಕೋರು ಬಹಳ ಸಂತೋಷ ಅನಿಸುತ್ತೆ ನಂಗೆ. ಯಾಕಂದ್ರೆ ಎಲ್ಲ ಹುಡುಗರು ಅಚ್ಚುಕಟ್ಟಾಗಿ ಒಂದು ಯೂನಿಫಾರ್ಮ್ ಕೂಡ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಿ, ಹಾಗೂ ಎಲ್ಲರಿಗೂ ಫ್ರೀ ಸ್ಕೂಲ್ ಕೂಡ ಕೊಡ್ತಾ ಇದ್ದೀರಿ. ಒಳ್ಳೆ ಶಿಕ್ಷಣ ಇದನ್ನೆಲ್ಲ ಚೆಂದಾಗಿ ಪ್ರಾಪರ್ ಆಗಿ ಯುಟಿಲೈಸ್ ಮಾಡ್ಕೊಂಡು ಎಲ್ಲ ತಾಯಂದ್ರು ನಮ್ಮ ಕವಿತಾ ಮೇಡಮ್ ಹೇಳಿದ ಹಾಗೆ ಎಲ್ಲರೂ ಇಲ್ಲಿ ಈಗ ಏನೇ ಕಲಿಸ್ತಾರಲ್ಲ, ಕಂಪ್ಯೂಟರ್ ಆಗಲಿ ಏನೇ ಕೆಲಸದಾಗಲಿ ಸಂಜೆಗೆ ರಿವೈಸ್ ಮಾಡ್ರಿ. ಎಲ್ಲ ತಾಯಂದ್ರಿಗೆ ಒಂದು ದೊಡ್ಡ ಜವಾಬ್ದಾರಿ ಅದ. ಈಗಿನ ಹುಡುಗರೇ ಮುಂದೆ ನಮ್ಮ ದೊಡ್ಡ ಜಗತ್ತಿನ ಬೆಳಗುವಂತ ಹುಡುಗರಾಗ್ಯಾರ. ಅದಕ್ಕೆಲ್ಲ ಪ್ರಾಪರ್ ಆಗಿ ಯುಟಿಲೈಸ್ ಮಾಡ್ಕೊಂಡು ಎಲ್ಲ ಶಿಕ್ಷಕರೊಂದು ಒಳ್ಳೆಯ ಸಹಾಯ ತಗೊಂಡು ಇದರ ಸದುಪಯೋಗ ಪಡಿಸಬೇಕಾಗಿ ನಿಮಗೊಂದು ಕೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.
आज सब लोग यहाँ पे आए SCHOOL_OPENING के लिए। इससे पहले भी 2 साल पहले हुआ था। और फॉर you, आप सबके लिए वो अब्दुल हमीद है, मेरे लिए मेरे छोटे पापा है। I am very proud to see him कि वो छोटे से अभी इतना बड़ा ग्रो कर चुके हैं। और मैं और भी विश करती हूँ कि अंकल इससे भी आगे बढ़े, बड़े स्कूल हो जाए, हाई स्कूल हो, उसके बाद कॉलेजेस हो। इंशाल्लाह I wish all the best for him and all the best for all the kids who has come here. Thank you so much.
Namaskar, good morning parents and childrens. ಈ ಸಮಾರಂಭದ ಮಂಗಳೂರು ಸೇವಾ ಟ್ರಸ್ಟ್ ಈ ಸಂಸ್ಥೆಯ ಪ್ರೈಮರಿ ಸ್ಕೂಲ್ನ ಸಮಾರಂಭಕ್ಕೆ ಆಗಮಿಸಿದಂಥ HAMEED_MUSHARIF ಅವರೇ ಹಾಗೂ ಪಿ ಡಿ ಗುಲ್ಸಾನ್ ಬಿಹಾರಿ ಅವರೇ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಹಾಗೂ ಈ ಸಂಸ್ಥೆಯ ನಮ್ಮ ಸಹೋದರರಾದ ಅಬ್ದುಲ್ ಹಮೀದ್ ಅವರೇ, ನಮ್ಮ ಮುಖ್ಯ ಉದ್ದೇಶ ಈ ಪ್ರೈಮರಿ ಸ್ಕೂಲ್ ಅಂದರೆ LKG ನರ್ಸರಿಯಿಂದ ಈಗಾಗಲೇ ಒಂದು ವರ್ಷದಲ್ಲಿ ನರ್ಸರಿ, LKG, UKG, ಈ ಸಲ 5ನೇ ತನಕ ಮಾಡಬೇಕಂತೇಳಿ ಉದ್ದೇಶದಿಂದ 3ನೇ ತನಕ ಇವಾಗ ಅಡ್ಮಿಷನ್ ಆಲ್ರೆಡಿ ಈಗಾಗಲೇ ಆಗಿದೆ. ಉದ್ದೇಶ ಏನಂತ ಹೇಳಿದರೆ, ಇದರಲ್ಲಿ ಒಂದು ನಮ್ಮ ಮುಷರೀಫ್ ಸರ್ ಅವರು ಹೇಳಿದ ಹಾಗೆ ಮುಖ್ಯವಾಗಿ ನಮ್ಮ ಇದರಲ್ಲಿ ಏನೋ ಒಂದು ಉದ್ಯೋಗ ಮಾಡಬೇಕು, ಕಮರ್ಷಿಯಲ್ ಆಗಿ ಉದ್ಯೋಗ ಮಾಡಬೇಕಂತ ಖಂಡಿತವಾಗಿ ನಮ್ಮ ಅಂತ ಆಶಯವೇ ಇಲ್ಲ. ನಮ್ಮ ತಂದೆಯವರು ಯಾವಾಗಲೂ ನಮ್ಮಲ್ಲಿ ಹೇಳ್ತಿದ್ರು, ಯಾರಿಗಾದರೂ ಒಂದು ಶಿಕ್ಷಣ ಕೊಡಬೇಕು, ಶಿಕ್ಷಣ ಕಲಿಸ್ಬೇಕು, ಮಾಡಬೇಕು ಅಂತೇಳಿ. ಹಾಗೆ ನಮ್ಮ ತಂದೆಯವರು ತುಂಬ ಆ ಸಂದರ್ಭ ಇವಾಗ ಪ್ರಿಯರಂತರು ಖಂಡಿತವಾಗಿ ಆಗಬೇಕು. ಮತ್ತೆ ನಮ್ಮ ಉದ್ದೇಶ ತಮಗೆ ಹೇಳಿದೆ, ಅದನ್ನು ಯಾಕಂತ ಹೇಳಿದ್ರೆ ನಮ್ಮ ಹೆಚ್ಚು ಕಡಿಮೆ ಒಂದು 38, 30, ಹೆಚ್ಚು ಕಡಿಮೆ 40, 39, 40 ವರ್ಷ ಆಯಿತು. ನಮ್ಮ ಒಡನಾಟವನ್ನು ಹತ್ತಿರದಿಂದ ಇಬ್ಬರು ಲೀಡರ್ಗಳು ನಮ್ಮನ್ನು ಅರಿತವರು ಮೇಡಮ್. ಹಾಗಾಗಿ ಅವರಿಗೆಲ್ಲ ನಮ್ಮ ಗುಣನಡತೆ ಹೇಗಿದೆ ಅಂತ ಗೊತ್ತಿದೆ. ಹಾಗೆ ಖಂಡಿತವಾಗಿ ಮನೆಯೇ ಪಾಠಶಾಲೆ ಆಗಿದ್ರು ಆ ಶಿಕ್ಷಣದಲ್ಲಿ ಮಕ್ಕಳ ಪ್ರತಿಯೊಂದು ಹೆಜ್ಜೆಯನ್ನು ಗಮನವಿಟ್ಟು ಬದಲಿಸುವಂಥದ್ದು ಸ್ಕೂಲು ಶಾಲೆಯಲ್ಲಿರ್ತದೆ. ಈ ಸ್ಕೂಲ್ ಅಂತ ಹೇಳಿದ್ರೆ ಆ ಸಣ್ಣ ಕ್ಲಾಸಿನಲ್ಲಿ ಆ ಮಕ್ಕಳನ್ನು ಮನೆಯಲ್ಲಿ ಬೆಳೆಸುವುದಕ್ಕಿಂತ ತುಂಬ ಕಷ್ಟವಾಗಿ ಮೇಲೆ ತರಲಿಕ್ಕೆ ಖಂಡಿತವಾಗಿ ಅಂಥ ಟೀಚರ್ಸ್ ಇದ್ದಾರೆ. ಈಗಾಗಲೇ ಸರ್ ಮುಷರೀಫ್ ಸರ್ ಹೇಳಿದ ಹಾಗೆ ನಮ್ಮ ಬಿಜಾಪುರದೇ 4 ಟೀಚರ್ಸ್ ಇಲ್ಲಿದ್ದೇ ತಗೊಂಡಿದ್ದೇವೆ ಸರ್. ಮತ್ತೆ ಹಾಗಾಗಿ ನಾವು ಮುಷರೀಫ್ ಸರ್ ಹೇಳಿದ್ರು ಮಂಗಳೂರಿಂದ ಮತ್ತೆ ದೊಡ್ಡ ಕ್ಲಾಸ್ ಆದಾಗ ಮಂಗಳೂರಿಂದ ಕರ್ಕೊ, ಈಗ ಆವಾಗ ತರುವ ಖಂಡಿತವಾಗಿ. ಓಕೆ, ಈಗಾಗಲೇ ಇನ್ನು ಕೆಲವೊಂದು ಕಾರ್ಯಕ್ರಮ ಕೆಳಗೆ ಸ್ಕೂಲನ್ನು ಇನಾಗ್ರೇಷನ್ ಇರುವುದರಿಂದ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.
ತಕ್ಕಂಥ ಕವಿತಾ ಮೇಡಮ್ ಅವರೇ ಹಾಗೂ ನನ್ನ ಸಹೋದರರಾದಂಥ BM Saheb ಅವರೇ ಹಾಗೂ ಕೃಷ್ಣಾಜಿ ಕುಲಕರ್ಣಿ ಹಾಗೂ ಡಾಕ್ಟರ್ ಸುಷ್ಮಿತಾ BM. ಅಂದರೆ ಜಾಸ್ತಿ ಉದ್ದ ಎಳೆಯುವಾಗಿಲ್ಲ, ಯಾಕೆಂದರೆ ಎಲ್ರಿಗೂ ತಮ್ಮ ಟೈಮ್ ಪ್ರಾಬ್ಲಮ್ ಇದೆ. ಸೊ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಹೇಳ್ತಾ ಇದ್ದಾರೆ ಇದು ಕಮರ್ಷಿಯಲ್ ಮಾಡಬೇಡಿ ಅಂತ. ಇದು ಕಮರ್ಷಿಯಲ್ ಅಲ್ಲ, ನಿಮಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕಂತೇಳಿ. ಆದರೆ ಇಲ್ಲಿಯ ಟೀಚರ್ಸಲ್ಲಿಯೂ ಆ ಟ್ಯಾಲೆಂಟ್ ಇದೇ ಇದೆ. ಯಾವುದೇ ಆಫೀಸಲ್ಲಿ ಹೋಗಿ, ಉಡುಪಿ ಮಂಗಳೂರಿನ ಯಾವುದೇ ಆಫೀಸಲ್ಲಿ ಸಿಗುವುದಿಲ್ಲ. ನೀವು ಬೆಂಗಳೂರಿಗೆ ಹೋಗಿ ದೊಡ್ಡ ದೊಡ್ಡ ಆಫೀಸ್ನಲ್ಲಿ ಇರುವುದು ರಾಯಚೂರು, ಬಿಜಾಪುರ, ಹುಬ್ಳಿಯ ಆಫೀಸರ್ಗಳು. ಬಟ್ ಅವ್ರು ಕಲ್ತದ್ದು ಬಿಜಾಪುರದವರೇ. ನೋಡಿ, ಈಗ 2.5ರಿಂದ 3 ಲಕ್ಷ ರೂಪಾಯಿ ಕೊಟ್ಟು ಕೆಲವು ಮಂಗಳೂರು ಶಾಲೆಯಲ್ಲಿ ಕಲಿಸ್ತಾರೆ. ಆದರೆ ಅವ್ರು 90% ತೆಗೆದ್ರೆ ಮಾತ್ರ ಅವರಿಗೆ ಎಜುಕೇಶನ್ಗೆ ಎಲಿಜಿಬಿಲಿಟಿ, ಅವರಿಗೆ ಕ್ವಾಲಿಫೈ ಆಗ್ತಾರೆ. ಬಟ್ 60% ಇದ್ದವರಿಗೆ ಉಡುಪಿ ಮಂಗಳೂರಿನಲ್ಲಿ ಯಾರು ಎಜುಕೇಶನ್ ಕೊಡುವುದಿಲ್ಲ. ಇದು ಎಜುಕೇಶನ್ನ ತಪ್ಪು ಸಿಸ್ಟಮ್. ಆದ್ದರಿಂದ ನಾವು ಬಡ ಮಕ್ಕಳಿಗೆ ಹಾಗೂ ಸ್ಲಮ್ ಏರಿಯಾದಲ್ಲಿ ಇರ್ತಕ್ಕಂಥ ಮಕ್ಕಳನ್ನು ಕರ್ಕೊಂಡು ಬಂದು ನಾವು LKG ಮತ್ತು UKGಯಲ್ಲಿ ಹಾಗೂ ನರ್ಸರಿಯಲ್ಲಿ ಈಗಾಗಲೇ ಒಂದು ವರ್ಷದಿಂದ ವಿದ್ಯಾಭ್ಯಾಸ ಕೊಡ್ತಾ ಇದ್ದೇವೆ. ಅದಕ್ಕೆ ನಾನು ಒಬ್ಬ ಮಾತ್ರ ಅಲ್ಲ, ಎಲ್ಲ ಸಮುದಾಯದವರು ಕೈ ಜೋಡಿಸಿದ್ದಾರೆ ಹಾಗೂ ನಮ್ಮ ಟೀಚರ್ಸ್ ಎಲ್ಲರೂ ಬಹಳಷ್ಟು ಶ್ರಮಿಸ್ತಾ ಇದ್ದಾರೆ.
ಇದಕ್ಕೆ ಈಗಾಗಲೇ ನೋಡಿ ನಮ್ಮ ಅಬ್ದುಲ್ HAMEED_MUSHARIF ಅವರು ಒಂದು ಮಾತು ಹೇಳಿದ್ರು. ಬಿಡಿ ಅಧ್ಯಕ್ಷರು ಅವರ ಮಗನೇ ಆಗಿರ್ತಾರೆ, ಈಗಿನ ಬಿಡಿ ಅಧ್ಯಕ್ಷರು. ಹಾಗೆ ಮೊದಲು ಬಿಡಿ ಅಧ್ಯಕ್ಷರು ಈಗ ತಮ್ಮೆದುರಲ್ಲೇ ಇದ್ದಾರೆ. ನಿಮಗೆ ಜಾಗ ಬೇಕಾದ್ರೆ ನಾ ಕೊಡಿಸ್ತೇನೆ, ಅಪ್ಲೈ ಮಾಡ್ರಿ ಅಂದ್ರು. ಅದಕ್ಕೆ ಕಾರಣ ನೀವುಗಳು, ಅಂದ್ರೆ ನಮ್ಮ ಸ್ಟೂಡೆಂಟ್ಗಳು, ನಾವು ಕಾರಣರಲ್ಲ. ನಮ್ಮ ಶಾಲೆಯ ಹೆಸರು ಮಾತ್ರ, ಸ್ಟೂಡೆಂಟ್ಗಳು ಅದಕ್ಕೆ ಮುಖ್ಯ ಕಾರಣ. ಸೊ ನಾನು ಇಷ್ಟೇ ಹೇಳಿ, ಶಾಲೆಯಲ್ಲಿ ಮಕ್ಕಳನ್ನು ಟೈಮ್ ಟು ಟೈಮ್ ಆಗಿ ಕಲಿಸ್ರಿ, ಆದ್ರೆ ಟೈಮ್ ಮಿಸ್ ಮಾಡಬೇಡ್ರಿ. ಆದ್ರೆ ಮತ್ತೆ ಎಲ್ಲ ಪೇರೆಂಟ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೇನೆ, ಯಾವುದೇ ಪೇರೆಂಟ್ಸ್ ಮಕ್ಕಳ ಹೋಮ್ವರ್ಕ್ ಅನ್ನು ಪೇರೆಂಟ್ಸ್ ಮಾಡಬೇಡಿ ದಯವಿಟ್ಟು. ಇದು ಒಂದು ಶಾಲೆಯಲ್ಲಿ, ನಮ್ಮ ಶಾಲೆಯಲ್ಲಿ ಮಾತ್ರ ಅಲ್ಲ, ಯಾವುದೇ ಶಾಲೆಯಲ್ಲಿ ಕೂಡ. ಯಾಕಂದ್ರೆ ಮಕ್ಕಳ ಹ್ಯಾಬಿಟ್ ಅನ್ನು ಕೆಡಿಸ್ತೀರಿ ಕೆಲವರು, ನಾನು ನೋಡಿದ್ದೇನೆ. ಸೊ ಇಷ್ಟೇ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
कितने एडमिशन हुए हैं? आते हैं अब सब एडमिशन यहाँ से।
ಅಭಿಯಕ್ಕೆ.
ಮಾಮು.
रोक रोक।
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಮಾಜಿ BDA ಅಧ್ಯಕ್ಷರು ಹಾಗೂ ಅಬ್ದುಲ್ HAMEED_MUSHARIF ಅವರು ನಮ್ಮ ಮಂಗಳೂರು ಪ್ರೈಮರಿ ಸ್ಕೂಲನ್ನು ಉದ್ಘಾಟನೆ ಮಾಡಿದರು. ಇದಕ್ಕೆ ನಮ್ಮ ಟ್ರಸ್ಟ್ ವತಿಯಿಂದ ಹಾಗೂ ಸ್ಕೂಲ್ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಈ ಸ್ಕೂಲ್ನಲ್ಲಿ ನಿಯರ್ ಅಬೌಟ್ 50% ಬಡ ವಿದ್ಯಾರ್ಥಿಗಳೇ ಇದ್ದಾರೆ. ಈಗ ಪ್ರೆಸೆಂಟ್ ಒಂದು ವರ್ಷ ಈ ಸ್ಕೂಲು ನಮ್ಮ ಮಿಷನ್ ಕಂಪೌಂಡಲ್ಲಿ ನಡೀತಿತ್ತು. ಅದಕ್ಕೆ ಆ ಸಣ್ಣ ಜಾಗವನ್ನು ನೋಡಿ ನಮ್ಮ ಕವಿತಾ ಜಾಗೀರ್ದಾರ್ ಮೇಡಮ್ ಅವರು ಹಾಗೂ ಅವರ ಮನೆಯವರು ಅರ್ಚಕರು ಸೇರಿ ನಿಮಗೆ ಜಾಗ ಸಣ್ಣದಾಗ್ತದೆ, ನೀವು ಯಾಕೆ ದೊಡ್ಡ ಜಾಗ ಮಾಡಬಾರ್ದು ಅಂತ ಕೇಳಿ ರಿಕ್ವೆಸ್ಟ್ ಮಾಡಿದಾಗ ನಾನು ಅವರ ಮಾತಿಗೆ ಒಪ್ಪಿಕೊಂಡೆ. ಯಾಕಂದ್ರೆ ನನಗೆ ಬಹಳಷ್ಟು ಅವಶ್ಯಕತೆ ಇತ್ತು, ನನ್ನ ಅವಶ್ಯಕತೆಯನ್ನು ಅವ್ರು ಪೂರೈಸಿದ್ರು. ಅದಕ್ಕೆ ಅವರಿಗೂ ನಾನು ಬಹಳ ಬಹಳ ಧನ್ಯವಾದಗಳನ್ನು ಹೇಳುತ್ತಾ, ಎಲ್ಲ ನಮ್ಮ ಟೀಚರ್ಸ್, ಸ್ಟೂಡೆಂಟ್ಸ್ ಹಾಗೂ ನೆರೆಕರೆಯ ಓಣಿಯವರಿಗೂ ಎಲ್ರಿಗೂ ನಾನು ಸ್ವಾಗತ ಹಾಗೂ ಧನ್ಯವಾದವನ್ನು ಬಯಸ್ತಾ ಇದ್ದೇನೆ. ನಮ್ಮ ಈ ಶಾಲೆಯನ್ನು ಬೆಳೆಸುವುದು ಬಡ ವಿದ್ಯಾರ್ಥಿಗಳು ಹಾಗೂ ಶ್ರೀಮಂತರು. ಹಾಗಾದರೆ ಬಡ ವಿದ್ಯಾರ್ಥಿಗಳು ಎಲ್ಲ ಆಫೀಸ್ನಲ್ಲಿಯೂ ಕೆಲಸಕ್ಕೆ ಇರ್ತಾರೆ ಈಗ. ಆದ್ರಿಂದ ಬಡ ವಿದ್ಯಾರ್ಥಿಗಳನ್ನು ನಾವೆಲ್ಲರೂ ಒಟ್ಟು ಸೇರಿ ಬೆಳೆಸೋಣ ಅಂತ ಹೇಳಿ ನಮ್ಮ ಮೀಡಿಯಾದವರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಹಾಗೂ ಮೀಡಿಯಾದವರಿಗೂ ನನ್ನ ತಾವು ಕೊಟ್ಟಂತ ಸಹಕಾರ ಮೊದಲಿಂದಲೂ ನನ್ನ ಒಂದು ವರ್ಷ ಪೂರ್ತಿ ಆಗಿರ್ತಕ್ಕಂಥ ಶಾಲೆಗೆ ಬಹಳಷ್ಟು ಸಹಕಾರ ಕೊಟ್ಟಿರ್ತೀರಿ. ಅದಕ್ಕೋಸ್ಕರ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇಷ್ಟೇ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
सर, यहाँ पर आज क्या किया गया था, कौन सा प्रोग्राम आज किया गया?
आज देखो, आज मैं पहले मेरा प्री प्राइमरी स्कूल था, मतलब नर्सरी LKG UKG था। आज नर्सरी LKG UKG then 1 to 5 तक अपग्रेड किया। इसके लिए वो बिल्डिंग में वो छोटा होता है मेले का पहले का बिल्डिंग बोल के इधर शिफ्ट किया।
सर, जैसे कि कोई भी किसी काम की शुरुआत करता है तो कोई मकसद होता है, आपका क्या मकसद है?
मेरा मकसद यही है, देखो आप जो मकसद पूछे बहुत बड़ा बात है। मेरा मकसद पैसा बनाने का मकसद नहीं है, क्योंकि आजकल एजुकेशन थोड़े लोग, पूरे लोग तो नहीं है, थोड़े लोग बिजनेस कर चुका है। वो बिजनेस हम लोग को नहीं चाहिए। बस तुम लोग का कृपा में बिजनेस हम लोग को दिया है, लेकिन हम लोग ही इसको इसमें बहुत से गरीब बच्चे लोग को मदद कर रहे हैं।
आज के इस प्रोग्राम में कौन कौन गेस्ट थे आप?
देखो, अब्दुल HAMEED_MUSHARIF साहब थे और श्री हरि गोलसंगी साहब थे, माजी बीडी अध्यक्ष, और कविता जागीरदार मैडम और जो बिजनेसमैन बी मोहिद्दीन साहेब और डॉक्टर शिशमत BM और कृष्णा जी कुलकर्णी थे।
आपके स्कूल का प्रॉपर एड्रेस कहाँ पर है, किसी को अगर यहाँ पर?
देखो प्रॉपर एड्रेस ये दरबार गली में कृष्णा नगर श्री हरि गोलसंगी माजी बीडी अध्यक्ष का घर का सामने का बिल्डिंग। ये पहले ये बिल्डिंग को देखो, इधर लक्ष्मी नारायण टेम्पल बोल के बोलते थे, वो टेम्पल अभी शिफ्ट हो गए कग्गोड़ के लिए।
ಸರ್, ಫೀಸ್ ಡೊನೇಷನ್?
ಫೀಸ್ ನೋಡಿ, ಡೊನೇಷನ್ ಎಂಬುದಿಲ್ಲ. ಫೀಸ್ ಬಡ ವಿದ್ಯಾರ್ಥಿಗಳ ಹತ್ರ ಏನೂ ಇಲ್ಲ, ಅವರಿಗೆ ಅವರ ಲಿಮಿಟ್ ನೋಡಿ ಫ್ರೀ ಮಾಡ್ತಾ ಇದ್ದೆವು. ಶ್ರೀಮಂತರಿಗೆ ಅವರು ಆಲೋಚನೆ ಮಾಡಿ ಅದು ಕಮ್ಮಿ ಅಂದ್ರೆ ಸಾಧಾರಣ ಮಟ್ಟಿಗೆ ಬಿಜಾಪುರದ ಎಲ್ಲ ಶಾಲೆಗಿಂತ ಕಮ್ಮಿ.
ಇದು ಒಂದೇ ಓಣಿ ಏನ್ರಿ, ಮತ್ತೆ ಬ್ಯಾರೆ ಬ್ಯಾರೆ ಓಣಿಯವ್ರು ಬಂದ?
ಯಾವ ಓಣಿಯವರು ಬಂದರೂ ತಗೊಳ್ತಾ ಇದ್ದೇವೆ.
बच्चों के लिए सर स्कूल का टाइम जो है वो कितने बजे से कितने बजे तक रखा गया है?
देखो, 9 बजे से 2:30 तक चलेगा।
ಇವತ್ತು ದರ್ಬಾರ್ ಗಲ್ಲಿ ಕೃಷ್ಣಾನಗರ್ ಹರಿ ಗೊಳಸಂಗಿ ಅವ್ರ ಮನೆ ಮುಂದೆ ನಮ್ಮ ಮಂಗಳೂರು ಪಬ್ಲಿಕ್ ಹೈಸ್ಕೂಲ್ ಆಗೈತಿ. ನಮ್ಮ ಮಂಗಳೂರು ಹಮೀದ್ ಅವ್ರು ಮಾಡ್ಯಾರ. ಯಾಕಂದ್ರೆ ಇಲ್ಲಿ ಸಲಾಮ ಮತ್ತು ಈ ಕಡೆ ಎಲ್ಲ ದೊಡ್ಡ ಓಣಿ ಅದಾವ. ಇಲ್ಲಿ ಒಂದು ಸಾಲಿ ಆಗಬೇಕಿತ್ತು, ಒಂದು high school UKG LKG high school ತನಕ ಮಾಡ್ತಾರೆ ನಮ್ಮ ಮಂಗಳೂರು ಹಮೀದ್ ಅವರು. ಇಲ್ಲಿ ದರ್ಬಾರ್ ಗಲ್ಲಿ ಕೃಷ್ಣಾನಗರ್ ಬಲ್ಲಿ ಬಂದು ಹೈಸ್ಕೂಲ್ ಅದ, ಅಲ್ಲಿ ಅಡ್ಮಿಷನ್ ಮಾಡಿರಿ LKG UKG ಮಕ್ಕಳಿಗೆ. ಮತ್ತು ಎಲ್ಲಾರು ಕೂಡಿ ಇಲ್ಲಿ ಬರ್ರಿ ಅಂತ ನಮ್ಮ ಮಂಗಳೂರು ಹಮೀದ್ ಅವ್ರು ಮಾಡ್ಯಾರ. ಅವ್ರಿಗೆ ಭಾಳ ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ. ಏರಿಯಾದೊಳಗೆ ಮಾಡ್ಯಾರ. ಹಿಂದಿ में बोलना। आज दरबार गली कृष्णा नगर में सुहाग मंडप के सामने हरी गोलसंगी उनका घर है, उसके सामने ये मंगलूर हमीद हाई स्कूल कराएं, पब्लिक हाई स्कूल है। LKG UKG से 5वीं तक है। यहाँ हमारे सलम एरिया है और हमारे सकाब रोजा, लंगर बाजार, हवेली, दरबार गली, ये सब बच्चे यहाँ को एडमिशन करा दे कर को हमें मंगलूर हमीद उन्होंने साल को लाए, उनको बहुत मुबारकबाद देते हैं। ये हमारे मंगलूर हमीद साहब स्कूल उनके लॉज में करते थे, अब यहाँ स्कूल ही खोले बड़ी, उनको बहुत हमें मुबारकबाद देते हैं।
ಒಂದು ನಮ್ಮ ಮನೆ ಎದುರಿಗೆ ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ಯಾರ. LKGಯಿಂದ ಹೈಸ್ಕೂಲ್ ಆಗ್ಬೇಕಂತೇಳಿ ಒಂದು ಬಡ ಮಕ್ಕಳಿಗೆ ಮಾಡ್ಲಿಕ್ಕೆ ಒಳ್ಳೆ ಉದ್ದೇಶ ಇಟ್ಕೊಂಡು ಅವ್ರ ತಂದೆಯ ಒಂದು ಕನಸನ್ನು ನನಸುಗೊಳಿಸ್ಲಿಕ್ಕೆ ಮಾಡ್ಯಾರ. ಅದು ಇನ್ನೂ ಹೆಚ್ಚಿಗೆ ಬೆಳೀಲಿ, ಭಾಳ ದೊಡ್ಡ ಪ್ರಮಾಣದ ಬೆಳೀಲಿ ಅಂತ ಒಂದು ಆಶಿಸ್ತೀನಿ.
ನಿಮ್ಮ ಹೆಸರು ಸರ್?
ಶ್ರೀಹರಿ ಗೊಳಸಂಗಿ, ಮಾಜಿ ಬಿಡಿ ಅಧ್ಯಕ್ಷ.